Lok Sabha ಚುನಾವಣೆಯ ಆರನೇ ಹಂತದ ಮತದಾನ ಮೇ ಇಪ್ಪತ್ತೈದರಂದು ಮುಗಿದಿದೆ. ಇನ್ನು ಕೊನೆಯ ಹಂತ ಮಾತ್ರ ಬಾಕಿ ಇದ್ದು, ಈ ಬಾರಿ BJP ಫೈನಲ್ನಲ್ಲಿ ವಾರಣಾಸಿಯನ್ನ ಪ್ರಮುಖ ಕ್ಷೇತ್ರ ಮಾಡಿಕೊಂಡಿದೆ. ಇದೇ ಕಾರಣಕ್ಕೆ ಲೋಕಸಭಾ ಚುನಾವಣೆಯ ಏಳನೇ ಹಂತದ ಮತದಾನಕ್ಕೂ ಮುಂಚೆ BJP ನಾಯಕರು ವಾರಣಾಸಿಯಲ್ಲಿ ಒಟ್ಟುಗೂಡಲಿದ್ದಾರೆ. ಉತ್ತರ ಪ್ರದೇಶದ ವಾರಣಾಸಿಯಿಂದ ಪಕ್ಷದ ಅಭ್ಯರ್ಥಿಯಾಗಿರುವ ಪ್ರಧಾನಿ Narendra Modi ಅವರ ನಾಮಪತ್ರ ಸಲ್ಲಿಕೆಗೆ ಪ್ರಮುಖ BJP ನಾಯಕರು ಭಾಗಿಯಾಗಿದ್ದರು. ದೊಡ್ಡ ಮೆರವಣಿಗೆ, ಸಮಾವೇಶ, ಎನ್ಡಿಎಯ ಪ್ರಮುಖ ನಾಯಕರು ಸೇರಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ರು. ಈಗ ತಮ್ಮ ಕ್ಷೇತ್ರಕ್ಕೆ ಮೋದಿ ಹೆಚ್ಚು ಒತ್ತು ನೀಡಲಿದ್ದಾರೆ. ಮೇ ಇಪ್ಪತ್ತಾರರಿಂದ ಜೂನ್ ಒಂದರವರೆಗೆ ವಾರಣಾಸಿ ಕ್ಷೇತ್ರದಲ್ಲಿ ನೆಲೆಸಲಿದ್ದಾರೆ. ಪ್ರಧಾನಿ Narendra Modi ಅವರು ಏಳನೇ ಹಂತದ ಮತದಾನಕ್ಕೂ ಮುನ್ನ ಉತ್ತರ ಪ್ರದೇಶ, ಬಿಹಾರ ಮತ್ತು ಪಶ್ಚಿಮ ಬಂಗಾಳದಲ್ಲಿ ರ್ಯಾಲಿಗಳು ಮತ್ತು ಪ್ರಚಾರಗಳನ್ನು ನಡೆಸಲಿದ್ದಾರೆ. ತಮ್ಮ ವಾರಣಾಸಿ ಕ್ಷೇತ್ರಕ್ಕೂ ಮಹತ್ವವನ್ನು ನೀಡಲಿದ್ದು, ಇತರ ನಾಯಕರೊಂದಿಗೆ ಪ್ರಚಾರವನ್ನು ನಡೆಸಲಿದ್ದಾರೆ. PM Modi ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ವಾರಣಾಸಿಯನ್ನು ಪ್ರತಿನಿಧಿಸಿದ್ದಾರೆ. ಆ ಸಮಯದಲ್ಲಿಯೂ ಕೂಡ ಪ್ರಧಾನಿಯವರು ಇದನ್ನೇ ಮಾಡಿದ್ರು. ಜೂನ್ ಒಂದರಂದು ಅಂತಿಮ ಹಂತದಲ್ಲಿ ಮತದಾನ ನಡೆಯಲಿರುವಂತಹ ಐವತ್ತೇಳು ಸ್ಥಾನಗಳಲ್ಲಿ ವಾರಣಾಸಿ ಸೇರಿ ಉತ್ತರ ಪ್ರದೇಶದ ಹನ್ನೆರಡು ಕ್ಷೇತ್ರಗಳು ಚುನಾವಣೆಯನ್ನು ಎದುರಿಸಲಿವೆ. ಇನ್ನು ಈ ಅವಧಿಯಲ್ಲಿ ವಾರಣಾಸಿಯಲ್ಲಿ ಪ್ರಧಾನಿ ಸಾಂಸ್ಥಿಕ ಬೈಠಕ್ ನಡೆಸಲಿದ್ದಾರೆ. ಕಳೆದ ಬಾರಿಯೂ Narendra Modi ಅವರು ಕಾರ್ಯಕರ್ತರೊಂದಿಗೆ ಸಭೆ ನಡೆಸಿದ್ರು. ಇನ್ನು ಮಹಿಳಾ ಮತದಾರರೊಂದಿಗೆ ಕೂಡ ಸಭೆಯನ್ನು ನಡೆಸಿದ್ರು. ಸಾವಿರದ ಒಂಬೈನೂರ ಒಂಬತ್ತು ಬೂತ್ಗಳಿಂದ ತಲಾ ಹತ್ತು ಮಹಿಳೆಯರನ್ನ ಸಂವಾದಕ್ಕೆ ಕರೆಯಲಾಗಿತ್ತು. ಈ ಬಾರಿ ಕೂಡ ಇವುಗಳನ್ನ ಮಾಡುವ ಸಾಧ್ಯತೆ ಇದೆ. ಇನ್ನು ಪ್ರಧಾನಿ ಮೋದಿಯವರು ಕಳೆದ ಹದಿನೈದು ದಿನಗಳಲ್ಲಿ ವಾರಣಾಸಿಗೆ ಎರಡು ಬಾರಿ ಭೇಟಿ ನೀಡಿದ್ದಾರೆ. ಮೇ ಹದಿನಾಲ್ಕರಂದು ನಾಮಪತ್ರ ಸಲ್ಲಿಸುವ ಒಂದು ದಿನ ಮೊದಲು ವಾರಣಾಸಿಯಲ್ಲಿಯೇ ರಾತ್ರಿ ಕಳೆದರು. ಪ್ರಧಾನಿ ಮೋದಿ ತಮ್ಮ ಕ್ಷೇತ್ರದ ಮತಯಾಚನೆಗಾಗಿ ಪ್ರತ್ಯೇಕ ಸಮಯ ಮೀಸಲಿಡ್ತಾರೆ. ಜನರ ಬಳಿ ಮತವನ್ನು ಯಾಚಿಸ್ತಾರೆ. ಕಳೆದ ದಶಕದಲ್ಲಿ ಪ್ರಧಾನಮಂತ್ರಿ ವಾರಣಾಸಿಯಲ್ಲಿ ಕನಿಷ್ಠ ಐವತ್ತು ಕಾರ್ಯಕ್ರಮಗಳನ್ನು ನಡೆಸಿದ್ದಾರೆ. ಇಲ್ಲಿಯವರೆಗೆ ಚುನಾವಣಾ ಸಮಯದಲ್ಲಿ ಪ್ರಧಾನಿ ಮೋದಿ ದೇಶದಾದ್ಯಂತ ಇನ್ನೂರ ಐವತ್ತಕ್ಕೂ ಹೆಚ್ಚು ರ್ಯಾಲಿಗಳನ್ನು ನಡೆಸಿದ್ದಾರೆ. ಹೀಗಂತ BJP ಮೂಲಗಳು ತಿಳಿಸಿವೆ. ಎರಡ್ ಸಾವಿರದ ಹದಿನಾಲ್ಕರ ಸಾರ್ವತ್ರಿಕ ಚುನಾವಣೆಯ ಮೊದಲು ಪ್ರಧಾನಿ ವಾರಣಾಸಿಯಿಂದ ಮೊದಲ ಬಾರಿಗೆ ಚುನಾಯಿತರಾಗುವ ಮೊದಲು ಚುನಾವಣೆಯ ಹಿಂದಿನ ತಿಂಗಳಲ್ಲಿ ನಾನ್ನೂರ ಮೂವತ್ತೇಳು ರ್ಯಾಲಿಗಳನ್ನು ನಡೆಸಿದ್ದಾರೆ.